ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೇನೆ, ನೀವು ಸಹ ಚೆನ್ನಾಗಿದ್ದೀನಿ ಅನ್ಸ್ಕೊಂಡಿದ್ದೇನೆ. ಇವತ್ತೇನು ಸ್ಪೆಷಲ್ ಅಂದರೆ, ಅದಿತಿ ನಿನ್ನೆ ನನಗೆ ಟಾಪಿಕ್ ಮಾಡಿದ್ರು. ಇದು ಎಂತ ಚಾಲೆಂಜ್ ಮಾಡಿದ್ಲು. ಇವತ್ತು ಅವಳಿಗೆ ನಾನು ಚಾಲೆಂಜ್ ಮಾಡಲಿಕ್ಕಿದ್ದೇನೆ. ಅವತ್ತು ನಿಮಗೊಂದು ಸೀಕ್ರೆಟ್ ಹೇಳ್ತೇನೆ, ಅದಿತಿ ಹತ್ರ ಹೇಳ್ಬಾರ್ದು. ಅವಳು ಮೆಣಸಿನಕಾಯಿ ತಂದ್ಲಲ್ಲ, ಅದೇನಷ್ಟು ಖಾರ ಇರಲಿಲ್ಲ. ಆದರೆ ಸಹ ನಾನೊಂದು ನಾಟಕ ಮಾಡಿದ್ದೆ ಖಾರ ಆಗಿ ಹೇಳಿದಾಗೆ. ಈಗ ಅವಳು ಜೋಶಲ್ಲಿದ್ದಾಳೆ, ಹೇಗೆ ಅಂತ ನೋಡಿ ಬರುವ ಬನ್ನಿ. ಬನ್ನಿ. ಇವತ್ತು ನಿಂದು ಚಾಲೆಂಜ್ ಸೀಸನ್ 2. ಬೇಗ ಬಾ. ನನ್ನ ತಂಗಿಯನ್ನು ನೋಡಿ. ಚಾಲೆಂಜಿಗೆ ರೆಡಿ ಇದೆಯಲ್ಲ? ಅವತ್ತು ನಾನು ನನ್ನಷ್ಟು ಬಡಿಸಿದ್ದಿ, ಓಡುದು, ಮೆಣಸಿನಕಾಯಿ ತಿನ್ನಿಸುದು, ಆಮೇಲೆ ಇದನ್ನು ಎತ್ತುದು ಎಷ್ಟು. ಇವತ್ತು ನಿನ್ನನ್ನು ಸಹ ಬಡಿಸ್ಲಿಕ್ಕೆ ಉಂಟು. ಹಾಂ, ರೆಡಿ ಇದ್ದಲ್ಲ?
ಹಾ.
ರೆಡಿ. ಈಗ ಫಸ್ಟ್ ಚಾಲೆಂಜ್ ಏನಂದ್ರೆ, ಅಲ್ಲಿ ಗೇಟಿನಿಂದ ನನ್ನ ತಂಗಿ ಅಲ್ಲಿ ಆಟ ಸಾಮಾನು ಉಂಟಲ್ಲ, ಅಲ್ಲಿ ತನಕ ಐದು ರೌಂಡ್ ಕಪ್ಪೆಗೆ ಆ ಅಜ್ಜಿಗೆ ಹೋಗ್ಬೇಕು, ಐದು ರೌಂಡ್. ಈಗ ರೌಂಡ್ ಹೆಂಗೆ ಹೋಗುದಂದ್ರೆ, ಈಗ ನೀನು ಅಲ್ಲಿಂದ ಆ ಆಟ ಸಾಮಾನು ತನಕ ಹೋದ್ರೆ, ಅಲ್ಲಿಂದ ವಾಪಸ್ ನೀನು ಬಂದ್ರೆ ಐದು ಒಂದು ರೌಂಡ್ ಆಗ್ತದೆ. ಆಗ ನೀನು ಅದು ಹಂಗೇನೆ ಐದು ರೌಂಡ್ ಹೋಗ್ಬೇಕು. ಓಕೆ, ಸರಿ ಮಾಡು. Ready, 1, 2, 3, start. ಹಿಂಗೆ ಮಾಡ್ತಿದ್ದಾಳಲ್ಲ, ಫುಲ್ ಬಗ್ಬೇಕು. ಕಪ್ಪೆ ಹಾಗೆ ಹಾಕ್ತಿದ್ದಾಳೆ. ಒಂದಾಯ್ತು. ಆಚೆ ಸೈಡಿಂದ ಇಲ್ಲಿಗೆ ಇರ್ಬೇಕು ಇನ್ನು ಅಲ್ಲೇ ಒಂದು.
Come on, Aditi, come on.
ಎರಡಾಯ್ತು. ಸೋತಿ ಆದ್ರೆ ಹೇಳು ಸೋತಿ ಅಂತ. ಬಚ್ಚಿದ್ರೆ ಹೇಳು.
ಔಟ್ ಆದ್ಯಾ? ಔಟ್ ಆದ್ರೆ ಅಂತ ಒಂದು ಹೋಯ್ತು. ಅವಳು ಇನ್ನೂ ಸಹ ಮಾಡ್ತಿದ್ರೆ ಅವಳು ಮೂರು ಮೂರು ಮಾಡ್ತಿದ್ರೆ ಸ್ವಲ್ಪ ಆದ್ರೂ. ಫಸ್ಟ್ ಇದರಲ್ಲಿ ಸೋತ್ಲೊಂದು, ಅದಕ್ಕೆ ಇನ್ನೊಂದು ಎಕ್ಸ್ಟ್ರಾ ಅವಳಿಗೆ ಮಾಡ್ಲಿಕ್ಕುಂಟು. ಬನ್ನಿ ಈಗ ಮಾಡುವ. ರೆಡಿ ಇದೆಯಾ ನೀನು? ಎರಡನೇ ರೆಡಿ ರೆಡಿ ಇದ್ದಾಳೆ ಅಂತ. ಈಗ ಸೆಕೆಂಡ್ ಇದೇನಂದ್ರೆ, ನೀನು ಹುಡುಗರಾಗಿ ನಿನ್ನ ಮನೆಗೆ ಹೋಗಿ ವೇಷ ಹಾಕೊಂಡು ಬರಬೇಕು. 5 ನಿಮಿಷ ಇರೋದು. ಎಲ್ಲಾದರೂ 5 ನಿಮಿಷ ಕಳೆದು ಹೋದ್ರೆ ಮತ್ತೆ ನೀನು ಇದ್ರಲ್ಲಿ ಕೂಡ ಔಟ್ ಆಗಿ ಬಂದ್ರೆ.
Ready, 1, 2, 3, start.
ಕಾಯ್ತೀರಿ friends ಅವಳು ಬರುವ ತನಕ. ಈಗ ಹೇಗೆ ರೆಡಿ ಆಗ್ತಿದ್ದಾಳೆ ಅವಳಿಗೇನೆ ಗೊತ್ತು, ನನಗೆ ಗೊತ್ತಿಲ್ಲ. ಈಗ ಬಲ್ಲಿ ಇಲ್ಲಿಗೆ ಬರುವಾಗ ಗೊತ್ತಾಗುಬೇಕಷ್ಟೇ. ಬನ್ನಿ, ಈಗ ಅವಳು ಬರುವ ತನಕ ಕಾಯುವ, ಸ್ವಲ್ಪ ಹೊತ್ತು ಕೂರುವ. ಫ್ರೆಂಡ್ಸ್, ಅಲ್ಲಿ ಬರ್ತಿದ್ದಾಳೆ. ಅಲ್ಲಿ ನಿಂತ್ಕೊಂಡಿದ್ದಾಳೆ. ಬೇಗ ಬಾರ, ಲೇಟ್ ಆಯ್ತು. ಬಂದ್ಲು ಫ್ರೆಂಡ್ಸ್. ಈಗ 4 ನಿಮಿಷ ಆದದ್ದು ಅಷ್ಟೇ ಫ್ರೆಂಡ್ಸ್. ಸುಮ್ಮನೆ ಅವಳು ಔಟ್ ಆದ್ಲು ಅಂತ ಹೇಳುವ. ನೀನು ಔಟ್ ಆದ್ಯಾ? 5 ನಿಮಿಷ ಕಳೆದು ಕೂಡ ಆಯ್ತು. ಸುಮ್ಮನೆ ನೀನು ಗೆದ್ದಿದ್ದೆ. 4 ನಿಮಿಷ ಆದದ್ದಷ್ಟೇ ಇನ್ನು ಸಹ. ಇವಳು ಇದರಲ್ಲಿ ಗೆದ್ದಿದ್ದಾಳೆ ಸೆಕೆಂಡಲ್ಲಿ, ಸೆಕೆಂಡ್ ಚಾಲೆಂಜಲ್ಲಿ ಗೆದ್ದಿದ್ದಾಳೆ. ಈಗ ಥರ್ಡಲ್ಲಿ ಹೋಗುವ. ನೀನು ಈ ವೇಷದಲ್ಲೇ ಮಾಡಬೇಕಷ್ಟೇ. ವಾಪಸ್ ಹೋಗಿ ಬಂದು ಲೇಟ್ ಆಗ್ತದೆ, ಅದಕ್ಕೆ ಈಗ ಮಾಡುವನ. ಎಸ್, ಡನ್ ಫ್ರೆಂಡ್ಸ್. ಈಗ ಥರ್ಡ್ ಚಾಲೆಂಜ್ ಏನಂದ್ರೆ, ನೀನು ರೋಡಿನ ಮಧ್ಯೆ ನಿಂತು ಡ್ಯಾನ್ಸ್ ಮಾಡ್ತಾ ಹಾಡು ಹೇಳ್ಬೇಕು. ಓಕೆ?
ಓಕೆ.
ಎಂತ? ಒಳ್ಳೆಯದು.
ಜೋರು ಹೇಳ್ಬೇಕಾ?
ಓಕೆ, ಜೋರು. ನೀನೊಬ್ಳೆ.
ಮನಸ್ಸಿನೊಳಗೆ
ಡ್ಯಾನ್ಸ್ ಮಾಡಬೇಕು.
ಜೀವನದೊಳಗೆ ಇದ್ದರು ಮಲ್ಲಿಗೆ ಸಂತೆಗೆ ತರದು ಹೋದರೆ ನೀ ನನಗೆ.
ಡ್ಯಾನ್ಸ್.
ಏನಲ್ಲ ನೀನಲ್ಲ, ಕರಿಮಣಿ ಮಾಲೀಕ ನೀನಲ್ಲ, ಕರಿಮಣಿ ಮಾಲೀಕ ರಾವುಲ್ಲ, ರಾವುಲ್ಲ, ಕರಿಮಣಿ ಮಾಲೀಕ ರಾವುಲ್ಲ.
ಮಾಡಿಬಿಟ್ಲು ಫ್ರೆಂಡ್ಸ್. ಇದರಲ್ಲಿ ಸಹ ಅವಳು ಗೆದ್ದಿದ್ದಾಳೆ ಥರ್ಡಲ್ಲಿ. ಹೇಗಿತ್ತು ನಿನ್ನ ಡ್ಯಾನ್ಸ್ ಮತ್ತೆ ಪದ್ಯ?
ಚಂದ ಇತ್ತು, ಆದರೆ ಗಾಡಿ ಬರ್ತಿದ್ರೆ ನಾನು ಡ್ಯಾನ್ಸ್ ಮಾಡ್ತಾ ಇಲ್ಲ.
ಹೌದು, ಅದು ಸಹ ಪುಣ್ಯ ನಮ್ಮದಲ್ಲ.
ಗಾಡಿ ಬರ್ತಿದ್ರೆ ನಾನು ಸೋಲ್ತಿದ್ದೆ ಈಗ.
ಹೌದು ಫ್ರೆಂಡ್ಸ್, ಗಾಡಿ ಬರ್ತಿದ್ರೆ ಈಗ ಡ್ಯಾನ್ಸ್. ಬನ್ನಿ, ಈಗ ಫೋರಕ್ಕೆ ಬರುವ.
ಆಮೇಲೆ ದಾರಿ ಸಹ ಕೊಡ್ಬೇಕು.
ಈಗ ನೀನು ಫೋರ್ತ್ ಚಾಲೆಂಜ್ಗೆ ರೆಡಿ ಇದೆಯಲ್ಲ?
ರೆಡಿ.
ಬಾ, ಚಪ್ಪಲ್ ತೆಗಿ. ಈಗ ನೀನು ಈ ಚಪ್ಪಲನ್ನು ಹಾಕಿಕೊಂಡು ಡೊಂಕ ಮಾಡಬೇಕು, ಆಯ್ತಾ? ಎಲ್ಲಾದರೂ 20 ಸಲ ಮಾಡಬೇಕು. ಎಲ್ಲಾದರೂ 20 ಸಲ ಮಾಡುವಾಗನೇ ಹಿಂಗೆ ಕಾಲು ಕೆಳಗಿಟ್ಟರೆ ನೀನು ಔಟ್ ಆಗ್ತಿ. ರೆಡಿ ಇದೆಯಾ?
ಹೇಗೆ ಹೋಗ್ಬೇಕಾ ನಿಂತಲ್ಲೇ?
ಹೋಗಬೇಕು. Ready, 1 2 3 start. 1 2 3 4 5 6 7 8
9 20. ಆಯ್ತು ಫ್ರೆಂಡ್ಸ್.
ಇದರಲ್ಲಿ ಸಹ ವಿನ್ ಆದ್ಲು ಫ್ರೆಂಡ್ಸ್. ಬೀಳ್ಲಿಕ್ಕೆ ಆಗುವಾಗ ರಪ್ಪ ಕಾಲಿಟ್ಟು, ಹಾಗಾಗಿ ವಿನ್ ಆದ್ಲು. ಈಗ 5 ಇದಕ್ಕೆ ಬರುವ ಇದ್ಯಾ?
ಓಕೆ.
ಇನ್ನು 6 ಇದುಂಟು. ಅವತ್ತು ಕಪ್ಪೆಯಲ್ಲಿ ಔಟ್ ಆಗಿದ್ಲು, ಅದಕ್ಕೆ ಎಕ್ಸ್ಟ್ರಾ ಅದು.
ಅದೇ ಎಕ್ಸ್ಟ್ರಾ.
ರೆಡಿ ಇದೆಯಾ?
ಓಕೆ.
ಈಗ ಬನ್ನಿ ಫ್ರೆಂಡ್ಸ್, ಇವಳು ಮಾಡ್ತಾಳೆ. ಈಗ ಫಿಫ್ತ್ ಚಾಲೆಂಜ್ ಏನಂದ್ರೆ, ಅವತ್ತು ನೀನು ನನಗೆ ಮೆಣಸಿನಕಾಯಿ ತಿನ್ನಿಸಿಯಲ್ಲ, ಹಂಗೇನೆ ಇವತ್ತು ನಿಂಗೆ ಒಂದು ತಿನ್ನಿಸ್ಲಿಕ್ಕೆ ಉಂಟು. ರೆಡಿ ಇದೆಯಾ?
ಹಾ, ರೆಡಿ ಇದ್ದಾನೆ. ಎಂತ ನನಗೆ ಮುಂಚಿಕಾಯಿ ತಿನ್ನಿಸ್ತೀಯಾ?
ಈಗ ನಾನು ಮ್ಯಾಜಿಕಲ್ಲಿ ನಿಂಗೆ ತೋರಿಸ್ತೇನೆ. ಇದನ್ನು ತಿನ್ಬೇಕು.
ಲಿಂಬೆಹಣ್ಣು ಬೀಜ ಬಿಸಾಕ್ತಾನೆ.
ಬೀಜ ಬಿಸಾಕು, ಆದರೆ ಅದರ ರಸ ಸ್ವಲ್ಪ ಸಹ ಉಳಿಬಾರ್ದು, ಎಲ್ಲ ತಿನ್ಬೇಕು, ಉಗುಳು ಬರೋದು.
ಎಲ್ಲ ತಿನ್ಬೇಕಾ?
ಎಲ್ಲ ತಿನ್ಬೇಕು.
ಸಿಪ್ಪೆ
ಸಿಪ್ಪೆ ಬಿಸಾಕು, ಇನ್ನಿಲ್ಲ ತಿನ್ನು. ಉಂಟಾ? ಇನ್ನು ತಿನ್ನು. ಕಹಿ ಆಗ್ತಂತ
ಉಂಟಾ ಅಂತ ಫ್ರೆಂಡ್ಸ್.
ಸರಿ, ಹಿಂಡಿ ಹಿಂಡಿ
ಕುಡಿ, ಇಲ್ಲಾಂದ್ರೆ ನೀನು.
ಎಲ್ಲ ಖಾಲಿಯಾಗಿದೆ ಫ್ರೆಂಡ್ಸ್. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೇನೆ, ನೀವು ಸಹ ಚೆನ್ನಾಗಿದ್ದೀರಿ ಅನ್ಸ್ಕೊಂಡಿದ್ದೇನೆ. ನಾನು ಯಾಕೆ ಹೀಗೆ ಹೇಳ್ತಿದ್ದೇನೆಂದರೆ, ನಿನ್ನೆ ವಿಡಿಯೋ ಇಷ್ಟುವರೆಗೂ ನೋಡಿದ್ರಲ್ಲ, ನಿನ್ನೆ ನೆಂಟರು ಬಂದರು ಅಂತೇಳಿ ಅರ್ಧದಿಂದ ಕಟ್ ಮಾಡಿದ್ದೇವೆ. ಇವತ್ತು ಅದನ್ನು ಫುಲ್ ಮಾಡ್ತೇವೆ. ಈಗ ಫುಲ್ ವಿಡಿಯೋ ನೋಡಿ ಫ್ರೆಂಡ್ಸ್. ಅದಿತಿ ಇಲ್ಲೇ ಇದ್ದಾಳೆ, ಬನ್ನಿ ಅವಳನ್ನು ಕರೀಲಿಕ್ಕೆ ಹೋಗುವ. ಈ ಬಾರ ಅದಿತಿ, ನಿನ್ನೆದು ಒಂದು ಚಾಲೆಂಜ್ ಆಗ್ಲಿಲ್ಲಲ್ಲ, ಈಗ ಮಾಡುವ ಬಾ, ಬೇಗ ಬಾ. ಅವಳು ಇರ್ತಾಳೆ ಅಲ್ಲಿ, ಬಾ. ಹಾಯ್ ತಂಗಿ ಫ್ರೆಂಡ್ಸ್, ಇದು ಲಾಸ್ಟ್ ಚಾನ್ಸ್. ಇದರಲ್ಲಿ ನೀನು ಔಟ್ ಆದರೆ ಮತ್ತೆ ನಿಂಗೆ ಚಾನ್ಸ್ ಕೊಡುವುದೇ ಇಲ್ಲ. ಈಗ ನಿಂಗೆ ಸಿಕ್ಸ್ನೇದು ಎಂತ ಚಾಲೆಂಜ್ ಅಂದರೆ, ಪಾಟಲ್ಲಿರುವ ಗಿಡಗಳಿಲ್ವಾ, ಅದನ್ನು ನೀನು ಲೆಕ್ಕ ಮಾಡಬೇಕು. ನೆಲದಲ್ಲಿ ಇದ್ದುದೆಲ್ಲ ಬೇಡ. ಒಂದು ನಿಮಿಷದಲ್ಲಿ ಮಾಡಬೇಕು. ಹಾಂ, ಟೈಮ್ ಇಟ್ಟಿರ್ತೇನೆ, ನೋಡ್ತಾ ಇರ್ತೇನೆ, ಸರಿಯಾ? ಓಕೆ. ಈಗ ನಿನ್ನ ಟೈಮ್ ಸ್ಟಾರ್ಟ್ ಆಗ್ತಿದೆ ಅದಿತಿ. ಈಗ
60, 61, 62, 63, 64, 65.
ಬೇಗ ಆಗ್ತಾ ಬಂತು.
65, 66, 67,
ಆಯ್ತು, ಆಗ್ತಾ ಬಂತು. ಇವಳಿಗೆ ಒಂದು ನಿಮಿಷದಲ್ಲಿ ಹೇಳಲಿಕ್ಕಾಗಲಿಲ್ಲ. ಟೋಟಲ್ 72 ಗಿಡಗಳಿತ್ತು, ಇವಳು 68 ಗಿಡಗಳು ಲೆಕ್ಕ ಮಾಡಿದ್ದಾಳೆ. ಸೊ ಇದರಲ್ಲಿ ನಾನು ವಿನ್ ಆದದ್ದು. ಹೇಗೆಂದರೆ, ಇವಳು ಕಪ್ಪೆಯಲ್ಲಿ ಸಹ ಇದರಲ್ಲಿ ಸಹ ಔಟ್ ಆದಳು. ಹಾಗಾಗಿ ನಾನು ವಿನ್ ಆದದ್ದು. ನಾನು ಮೆಣಸಿನಕಾಯಿ ತಿಂದಿದ್ದೇನೆ, ಅಲ್ಲಿಂದ ಓಡಿದ್ದೇನೆ, ಆಮೇಲೆ ಇದನ್ನು ಎತ್ತಿದ್ದೇನೆ, ಎಲ್ಲ ಮಾಡಿದ್ದೇನೆ. ಹಾಗಾಗಿ ಇದರಲ್ಲಿ ವಿನ್ ಆದದ್ದು ನಾನು. ಎಸ್.
ಇನ್ನೊಂದು ವಿಷಯ ಏನಂತ ಗೊತ್ತುಂಟು ಫ್ರೆಂಡ್ಸ್, ನಮ್ಮ ಮನೆಯಲ್ಲಿ ಇಷ್ಟೊಂದೆಲ್ಲ ಗಿಡ ಉಂಟು. ಅದಿತಿ, ನೀನು ಸಹ ನಿನ್ನ ಮನೆಯಲ್ಲಿ ಗಿಡ ಎಲ್ಲ ನೆಡಿ. ನೀವು ಸಹ ಫ್ರೆಂಡ್ಸ್, ಎಲ್ಲರೂ ಸಹ ನಿಮ್ಮ ಮನೆಯಲ್ಲಿ ಗಿಡ ಎಲ್ಲ ನೆಡಿ. ನಿಮಗೆ ಅದರಿಂದ ಸ್ವಲ್ಪ ಆದರೂ ಗಾಳಿ ಬರ್ಬೋದು. ಆಮೇಲೆ ಹೂಗಳೆಲ್ಲ ಆದರೂ
ಒಳ್ಳೆ ಫ್ರೆಶ್ ಗಾಳಿ ಬರ್ತದೆ ನಿಮಗೆ.
ಹೌದು.
ಹೇಗಿತ್ತು ನಮ್ಮ ಚಾಲೆಂಜು? ನೀವು ಸಹ ನಿಮ್ಮ ಫ್ರೆಂಡ್ಸ್ ಒಟ್ಟಿಗೆ ಇದನ್ನು ಟ್ರೈ ಮಾಡಿ, ಆಮೇಲೆ ಎಂಜಾಯ್ ಮಾಡಿ.
ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಬಾಯ್.